Hello friends, welcome to Government Job Update YouTube channel. ಇವತ್ತಿನ ವಿಡಿಯೋದಲ್ಲಿ ಕೆ ಎ ಎಸ್ ಪರೀಕ್ಷೆ ವೇಳಾಪಟ್ಟಿ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಪ್ಪ ಅಂತಂದ್ರೆ ನಾವು ಮುಂದೆ ಬರುವಂಥ ಎಲ್ಲ ರೀತಿಯ ಜಾಬ್ಸ್ ಬಗ್ಗೆ ಹಾಗೂ ಗೌರ್ಮೆಂಟಿಂದ ನೋಟಿಫಿಕೇಷನ್ ಆಗುವಷ್ಟರಲ್ಲಿ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀವಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಅದಕ್ಕೆ ಇಲ್ಲಿ ನೋಡ್ಬೋದು, ಮೊದಲು ಇದು ಆಗಸ್ಟ್ ಇಪ್ಪತ್ತೇಳರಂದು ಎಕ್ಸಾಮ್ ನಡೆದಿತ್ತು. ಕಾರಣಾಂತರಗಳಿಂದ ಈ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡಲಾಯಿತು. ಮತ್ತು ಆ ಪರೀಕ್ಷೆ ಬರೆದಾಗಂತ ಟೋಟಲ್ ಎಷ್ಟು ಜನ ಹುಡುಗರು ಬರೆದರು, ಎಷ್ಟು ಜನ ಗೈರಾಗಿದ್ದರು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ನೋಡ್ಬೋದು, ಇದನ್ನ ಏನು ರಿಲೀಸ್ ಮಾಡ್ಯಾರಪ್ಪ ಅಂತಂದ್ರೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅಪ್ಲಿಕೇಶನ್ ಇದು ರಿಲೀಸ್ ಮಾಡ್ಯಾರು. ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟ್ನ probationer group A group B ವೃಂದದ ಒಟ್ಟು ಟೋಟಲ್ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿದ್ದುವಾಗ ಈಗೂ ಕೂಡ ಹುದ್ದೆಗಳು ಅಷ್ಟದ ಹುದ್ದೆಗಳು ಏನು ಚೇಂಜ್ ಮಾಡಿಲ್ಲ. ಮೊದಲು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮತ್ತು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೊದಲು ಎಕ್ಸಾಮ್ ನಡೆದಿದ್ದು. ಆ ಎಕ್ಸಾಮನ್ನ ಎಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಈ ಮತ್ತು ಹುದ್ದೆಗಳನ್ನು ಮರುಪರೀಕ್ಷೆಯನ್ನು ತಗೋತಂದಾರು. ಅದು ನೋಡ್ಬೋದು, ದಿನಾಂಕ ಕೂಡ ಕೊಟ್ಟಿದ್ದಾರೆ. ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮರುಪರೀಕ್ಷೆ ತಗೋತಂದಾರು. ಇದಕ್ಕೆ ಟೋಟಲ್ ಎಷ್ಟು ಎಷ್ಟು ಜನ ಅಪ್ಲಿಕೇಶನ್ ಹಾಕ್ಯಾರು ಮತ್ತು ಆಗಸ್ಟ್ ಇಪ್ಪತ್ತೇಳರಂದು ನಡೆದಂಥ ಪರೀಕ್ಷೆಯಲ್ಲಿ ಎಷ್ಟು ಜನ ಹಾಜರಾಗಿದ್ದರು ಮತ್ತು ಎಷ್ಟು ಜನ ಅವತ್ತು ಗೈರಾಗಿದ್ದರು ಇಲ್ಲಿ ತಿಳಿಸ್ಕೊಡ್ತಾನೆ ಬನ್ನಿ. ಅವರು ಮತ್ತು ಇದನ್ನು ಪೂರ ಡಿಕ್ಲೇರ್ ಆಗಿ ಕೊಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು, ಸದರಿ ತಿದ್ದುಪಡಿ ಅಧಿಸೂಚನೆ ಜಾರಿಯಾದ ನಂತರ ಇನ್ನಿತರ ಯಾವುದೇ ಪರೀಕ್ಷೆ ನಿಗದಿಯಾಗಿದ್ದಲ್ಲಿ ಅದಕ್ಕೆ ಆಯೋಗವು ಹೊಣೆಯಾಗುವುದಿಲ್ಲ. ಯಾವುದೇ ಕಾರಣಕ್ಕೂ ಪರೀಕ್ಷೆಯನ್ನು ಮುಂದೂಡುವುದಿಲ್ಲ. ಡೈರೆಕ್ಟಾಗಿ ಕೊಟ್ಬಿಟ್ಟಿದ್ದಾರೆ ಅವ್ರದ್ದು. ಇಲ್ಲಿ ನೋಡ್ಬೋದು, ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಂದಾರು. ಅವತ್ತು ಯಾವ ಎಕ್ಸಾಮ್ ಇದ್ರೂ ಇದ್ಲ ಈ ಎಕ್ಸಾಮ್ ತೊಗೋತಂತ ಹೇಳ್ಯಾರ ಅವರು. ಇಲ್ಲಿ ನೋಡ್ಬೋದು, ಟೋಟಲ್ ಹೋದ ಸಲ ಆಗಸ್ಟ್ ಇಪ್ಪತ್ತ ಏಳರಂದು ಕಂಡಕ್ಟ್ ಮಾಡಿದಂಥ ಎಕ್ಸಾಮ್ನಲ್ಲಿ ಟೋಟಲ್ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ಬೋದು ಟೋಟಲ್ ಅರ್ಜಿ ಸಲ ಎಷ್ಟು ಸಲ ಸಲ್ಲಿಸ್ಯಾರಪ್ಪ ಅಂತಂದ್ರೆ ಇಲ್ಲಿ ನೋಡ್ಬೋದು, ಟೋಟಲ್ ಅರ್ಜಿ ಸಲ್ಲಿಸಿದ ಎರಡು ಲಕ್ಷದ ಹತ್ತು ಸಾವಿರದ ಒಂಬತ್ತು ಹತ್ತು ಅಭ್ಯರ್ಥಿಗಳೆಲ್ಲರೂ ಕೂಡ ಮತ್ತೊಂದು ಅವಕಾಶ. ಟೋಟಲ್ ಅರ್ಜಿ ಸಲ್ಲಿಸಿದವರು ಎಷ್ಟಪ್ಪ ಅಂತಂದ್ರೆ ಎರಡು ಲಕ್ಷದ ಹತ್ತು ಸಾವಿರದ ಒಂಬತ್ತು ಹತ್ತು ಅರ್ಜಿಗಳು ಬಿದ್ದಾವು. ಅಂದು ನೋಡ್ಬೋದು, ಇಪ್ಪತ್ತೇಳರಂದು ಕಂಡಕ್ಟ್ ಮಾಡಿದ ಎಕ್ಸಾಮ್ ದಿನ ಒಂದು ಲಕ್ಷದ ಮೂವತ್ತೊಂದು ಸಾವಿರದ ಎಂಟುನೂರ ಎಂಬತ್ತೈದು ಅಭ್ಯರ್ಥಿಗಳು ಎಕ್ಸಾಮ್ ಬರ್ದಾರು.
ಮತ್ತು ಪರೀಕ್ಷೆ ಅವತ್ತು ಗೈರಾದವರು ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೈದು ಜನ ಪರೀಕ್ಷೆಗೆ ಹಾಜರಾಗಿಲ್ಲ ಅವತ್ತು. ಈಗ ಮತ್ತು ಅವರಿಗೆಲ್ಲ ಈಗ ಸಿಹಿ ಸುದ್ದಿನ ಅಂತ ಹೇಳ್ಬೋದು. ಅವ್ರಿಗೂ ಕೂಡ ಈಗ ಮತ್ತೆ ಎಕ್ಸಾಮ್ ಬರಿಬೋದು ಅವ್ರಿಗೆ. ಇಲ್ಲಿ ಪೂರ ಕೊಟ್ಬಿಟ್ಟಿದ್ದಾರೆ ನೋಡು, ನೋಡ್ಬೋದು. ಎಪ್ಪತ್ತೊಂಬತ್ತು ಸಾವಿರದ ಇಪ್ಪತ್ತೈದು ಅಭ್ಯರ್ಥಿಗಳಿಗೂ ಕೂಡ ಇದೀಗ ಪರೀಕ್ಷೆ ಬರೆಯುವ ಮತ್ತೊಂದು ಅವಕಾಶ ಸಿಗಲಿದೆ. ಇದನ್ನು ಖುಷಿ ವಿಚಾರ ಅಂತ ಹೇಳ್ಬೋದು. ಯಾರ್ಯಾರೆಲ್ಲ ನಿಮ್ಮ ಓದನ್ನು ಸ್ಟಾಪ್ ಮಾಡಿದ್ದೀರಾ ಅವರು ಈಗ ಈ ಕೂಡಲೇ ನಿಮ್ಮ ಓದನ್ನು ಮತ್ತೆ ಚುರುಕುಗೊಳಿಸ್ರಿ ಅಂತ ಹೇಳ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ Karnataka Lok Seva Ayoga ದವರು ಎಲ್ಲ ರೀತಿಯ ಇನ್ಫಾರ್ಮೇಷನ್ ಕೂಡ ಕೊಟ್ಟುಬಿಟ್ಟಿದ್ದಾರೆ ಅವರು. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾವು ಮುಂದೆ ಬರುವಂಥ ಎಲ್ಲ ರೀತಿಯ ಜಾಬ್ಸ್ ಹಾಗೂ ನೋಟಿಫಿಕೇಷನ್ ಬಿಷ್ಟರಲ್ಲೇ ಬಿಡುವಷ್ಟರಲ್ಲೇ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀವಿ. ಮತ್ತು ಈ ಪಿ ಡಿ ಎಫ್ ಬೇಕಾದರೆ ಬೇಡಿ ಪಿ ಡಿ ಎಫ್ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀವಿ. ಅದ್ರ ಚಾನಲ್ ಲಿಂಕ್ ನಮ್ಮ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಅಲ್ಲಿ ಹೋಗಿ ನೀವು ಫಾಲೋ ಮಾಡ್ಬೋದು.